ನಮಸ್ಕಾರ ಗೆಳೆಯರೇ, ಇಂದಿನ ಡಿಜಿಟಲ್ ಯುಗದಲ್ಲಿ ನಾವು ಯು ಪಿ ಐ ಸ್ಕ್ಯಾನರ್ ಅನ್ನ ಪ್ರತಿಯೊಂದು ಅಂಗಡಿಗಳ ಮುಂದೆ ಕಾಣುತ್ತೇವೆ. ನಮ್ಮಲ್ಲಿ ಹಣ ಇಲ್ಲದಿದ್ರು ಕೂಡ ನಾವು ಯು ಪಿ ಐ ಸ್ಕ್ಯಾನರ್ ಮುಖಾಂತರ ಪೇಮೆಂಟ್ ಅನ್ನ ಮಾಡಿ ನಮಗೆ ಬೇಕಾದಂತಹ ವಸ್ತುಗಳನ್ನ ನಾವು ಖರೀದಿ ಮಾಡ್ತೇವೆ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಪ್ರತಿಯೊಂದು ಅಂಗಡಿ ವ್ಯಾಪಾರಸ್ಥರು ತಮ್ಮ ಅಂಗಡಿ ಮುಂದೆಗಳಿರುವಂತಹ ಯು ಪಿ ಐ ಸ್ಕ್ಯಾನರ್ ಅನ್ನ ಹರಿದು ಬಿಸಾಕ್ತಾ ಇದ್ದಾರೆ. ನಮಗೆ ಏನಿದ್ರು ಕೂಡ ಕ್ಯಾಶ್ ಅಲ್ಲಿ ಪೇಮೆಂಟ್ ಮಾಡಿ ಅನ್ನುವಂತಹ ವಿಚಾರವನ್ನ ಗ್ರಾಹಕರಿಗೆ ಹೇಳ್ತಾ ಇದ್ದಾರೆ. ಇದಕ್ಕೆ ಪ್ರಮುಖ ಕಾರಣ ಏನಪ್ಪಾ ಅಂತಂದ್ರೆ Karnataka G S T department ಜಾರಿಯಾಗಿರುವಂತಹ show cause ನೋಟಿಸ್ಗಳು.
G S T notices which are continuing to land at the doorstep of small traders across.
lakh lakh ತೆರಿಗೆ, ಸಣ್ಣ ಸಣ್ಣ ವರ್ತಕರ ಮೇಲೆ ಬರೆ. ವಾಣಿಜ್ಯ ತೆರಿಗೆ ಇಲಾಖೆ ನೀಡಿರೋ ನೋಟಿಸ್ಗೆ ಕಂಗಾಲಾಗಿರೋ.
ಒಂದೇ ಅಕೌಂಟ್ಗೆ ಅಥವಾ ಒಂದೇ ಪ್ಯಾನ್ ನಂಬರ್ ಲಿಂಕ್ ಆಗಿರುವಂತಹ ಅಕೌಂಟ್ಗೆ ಯಾವುದಾದ್ರೂ ಒಂದು.
U P I transaction चालीस लाख रुपए से ज्यादा निकले और notice तो notice, बल्कि उन पर अब जांच।
ಜೊತೆ ಮಾತಾಡ್ತೀವಿ. ನಮ್ದೇನಾದ್ರು ಇದ್ರೆ ನಾವು ಕಮರ್ಷಿಯಲ್ ಟ್ಯಾಕ್ಸ್ ಜೊತೆ ಮಾತಾಡ್ತೀವಿ.
ಈ ಒಂದು ಶೋಕಾಸ್ ನೋಟಿಸ್ಗಳು ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಇಪ್ಪತ್ತೈದರವರೆಗೆ ತಮ್ಮ ಯು ಪಿ ಐ ಅಕೌಂಟ್ ಆಗಿರುವಂತಹ ಟ್ರಾನ್ಸಾಕ್ಷನ್ಗಳ ಮೇಲೆ ಹಾಕಿರುವಂತಹ ಜಿ ಎಸ್ ಟಿ ಜಿ ಎಸ್ ಟಿಯ ಮಾಹಿತಿಯನ್ನ ಹೊಂದಿವೆ. ಇಂತಿಷ್ಟು ದಿನಗಳಲ್ಲಿ ಈ ಒಂದು ಟ್ಯಾಕ್ಸ್ ಅನ್ನ ಕಟ್ಟಿಲ್ಲಪ್ಪ ಅಂತಂದ್ರೆ ತಮ್ಮ ಅಂಗಡಿಗಳನ್ನ ಸೀಸ್ ಮಾಡಲಾಗುತ್ತೆ ಅನ್ನುವಂತಹ ವಿಚಾರವನ್ನು ಕೂಡ ಈ ಒಂದು ಶೋಕಾಸ್ ನೋಟಿಸ್ಗಳು ಹೊಂದಿವೆ. ಜಿ ಎಸ್ ಟಿಯ ಟ್ಯಾಕ್ಸ್ ಸ್ಲ್ಯಾಬ್ಗಳಲ್ಲಿ ಸೇರಿಸಲಾಗದಂತಹ ವಸ್ತುಗಳಾಗಿರ್ಬೋದು, ತರಕಾರಿಗಳಾಗಿರ್ಬೋದು, ಹಾಲಿನ ಉತ್ಪನ್ನಗಳಾಗಿರ್ಬೋದು ಮತ್ತು ಬ್ರೆಡ್ ಆಗಿರ್ಬೋದು, ಇಂತಹ ವ್ಯಾಪಾರಸ್ಥರು ತಮಗೂ ಕೂಡ ಜಿ ಎಸ್ ಟಿ notice ಜಾರಿ ಆಗುತ್ತದೆ ಎನ್ನುವ ಒಂದು ಭಯದಿಂದ ತಮ್ಮ ಅಂಗಡಿ ಮುಂಗಟ್ಟುಗಳ ಮುಂದಿರುವಂತಹ ಯು ಪಿ ಐ ಸ್ಕ್ಯಾನರ್ಗಳನ್ನ ಹರಿದು ಬಿಸಾಕ್ತಾ ಇದ್ದಾರೆ. ನಾವು ಏನು ಕೂಡ ಡಿಜಿಟಲ್ ಪೇಮೆಂಟ್ ಅನ್ನ ಮಾಡುವುದಿಲ್ಲ, ನಮಗೆ ಇದು ಏನಿದ್ರು ಕೂಡ ಕ್ಯಾಶ್ ಅಲ್ಲಿ ಪೇಮೆಂಟ್ ಮಾಡಿ ಒಂದು ವಿಚಾರವನ್ನ ಕೂಡ ಮತ್ತು ಅದರ ಜೊತೆಯಲ್ಲಿ ತಮ್ಮ ಆತಂಕವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಜಿ ಎಸ್ ಟಿ ಡಿಪಾರ್ಟ್ಮೆಂಟ್ ಅಧಿಕಾರಿಗಳು ನಾವು ಈ ಒಂದು ಕೆಲಸವನ್ನ ಕಾನೂನಿನ ಪ್ರಕಾರ ಮಾಡ್ತಾ ಇದ್ದೇವೆ ಮತ್ತು ಬಹಳ ಹುಷಾರಾಗಿ ಒಂದು ಈ ಒಂದು ಕೆಲಸವನ್ನ ಮಾಡ್ತಾ ಇದ್ದೇವೆ. ಯಾವ ಒಂದು ವ್ಯಾಪಾರಸ್ಥರ ಟ್ರಾನ್ಸಾಕ್ಷನ್ ಲಿಮಿಟ್ ಏನಿದೆ ವರ್ಷಕ್ಕೆ ನಲವತ್ತು ಲಕ್ಷಕ್ಕೂ ಅಧಿಕವಾಗಿದೆ, ಅಂತಹ ಒಂದು ವ್ಯಾಪಾರಸ್ಥರಿಗೆ ಮಾತ್ರ ನಾವು ಇಂತಹ ಶೋಕಾಸ್ notice ಗಳನ್ನ ಜಾರಿ ಮಾಡ್ತಾ ಇದ್ದೇವೆ ಅಂತ ಮಾಹಿತಿಯನ್ನ ನೀಡಿದ್ದಾರೆ. ಜಿ ಎಸ್ ಟಿ ಆಫೀಷಿಯಲ್ಸ್ ಹೇಳುವಂತ ಪ್ರಕಾರ ಜಿ ಎಸ್ ಟಿ ಡಿಪಾರ್ಟ್ಮೆಂಟಿನ ಜಿ ಅನಾಲಿಟಿಕಲ್ ವಿಂಗ್ ಏನಿದೆ ಈ ಒಂದು ಡಿಜಿಟಲ್ ಟ್ರಾನ್ಸಾಕ್ಷನ್ ಗಳನ್ನ ಟ್ರ್ಯಾಕ್ ಮಾಡಿ ಅದನ್ನ ಅನಲೈಸ್ ಮಾಡಿ ತದನಂತರದಲ್ಲಿ ಯಾವ ಒಂದು ವ್ಯಾಪಾರಸ್ಥರು ತಮ್ಮ ಡಿಜಿಟಲ್ ಟ್ರಾನ್ಸಾಕ್ಷನ್ ಗಳ ಮುಖಾಂತರ ವರ್ಷಕ್ಕೆ ನಲವತ್ತು ಲಕ್ಷಕ್ಕೂ ಅಧಿಕ ಒಂದು ವಹಿವಾಟನ್ನ ಮಾಡಿದರೆ ಅಂತಹ ವ್ಯಾಪಾರಸ್ಥರಿಗೆ ನಾವು ಈ ಶೋಕಾಸ್ ನೋಟಿಸ್ಗಳನ್ನ ಜಾರಿ ಮಾಡ್ತಾ ಇದ್ದೇವೆ ಅಂತ ಹೇಳ್ತಾ ಇದ್ದಾರೆ. ಒಂದು ಸುದ್ದಿಯು ರಾಜ್ಯದಲ್ಲೆಲ್ಲ ಹರಡುತ್ತಿದ್ದಂತೆ ಜಿ ಎಸ್ ಟಿ ಡಿಪಾರ್ಟ್ಮೆಂಟ್ ತಮ್ಮ ಸ್ಪಷ್ಟನೆಯನ್ನ ನೀಡಿದೆ. ಈ ಒಂದು ನೋಟಿಸ್ಗಳಿಂದ ಆತಂಕ ಪಡುವಂತಹ ಅವಶ್ಯಕತೆ ಇಲ್ಲ. ತಮ್ಮ ಸಮೀಪದ ಜಿ ಎಸ್ ಟಿ ಆಫೀಸ್ಗೆ ಭೇಟಿ ನೀಡಿ ತಮ್ಮ ಸ್ಪಷ್ಟನೆಯನ್ನು ಅಲ್ಲಿ ನೀಡಬಹುದು. ತಮಗೆ ಒಂದು ತಾವು ಮಾರಾಟ ಮಾಡುವಂತಹ ಉತ್ಪನ್ನಗಳು ಜಿ ಎಸ್ ಟಿ ಸ್ಲ್ಯಾಬ್ ಇಂದ ಹೊರಗಿದ್ದರೆ ಅಂತಹ ಟ್ರಾನ್ಸಾಕ್ಷನ್ ಗಳನ್ನು ಹೊರತುಪಡಿಸಿ ಜಿ ಎಸ್ ಟಿ ಟ್ರಾನ್ಸಾಕ್ಷನ್ ಅಲ್ಲಿ ಒಳಪಡುವಂತಹ ಎಲ್ಲಾ ಉತ್ಪನ್ನಗಳಿಗೆ ಜಿ ಎಸ್ ಟಿ ಟ್ಯಾಕ್ಸ್ ಸ್ಲ್ಯಾಬ್ ಗಳನ್ನ ಹಾಕ್ತಾರೆ. ಅಂತಹ ಟ್ಯಾಕ್ಸ್ ಅನ್ನ ತಾವು ಕಟ್ಟಲೇಬೇಕನ್ನುವಂತಹ ಒಂದು ವಿಚಾರವನ್ನ ಜಿ ಎಸ್ ಟಿ ಡಿಪಾರ್ಟ್ಮೆಂಟ್ ಇವತ್ತು ಸ್ಪಷ್ಟನೆಯನ್ನು ನೀಡಿದೆ. ಇಷ್ಟೊಂದು ಸುದ್ದಿಲ್ಲಂತಹ ಜಿ ಎಸ್ ಟಿಯು ಬಹಳ ದಿನಗಳಿಂದ ಬಹಳಷ್ಟೊಂದು ಕಾಂಪ್ಲಿಕೇಟೆಡ್ ವಿಚಾರವಾಗಿದೆ. ಇದನ್ನು ಬಹಳ ಒಂದು ಸರಳ ಮಾತುಗಳಲ್ಲಿ ಮತ್ತು ಇದನ್ನು ಜನಜನಗಳಿಗೆ ತಲುಪಿಸುವಂತ ಕೆಲಸವನ್ನ ಸರ್ಕಾರ ಮತ್ತು ಸರ್ಕಾರದ ಅಧೀನದಲ್ಲಿರುವಂತಹ ಎಲ್ಲಾ ಅಧಿಕಾರಿಗಳು ಮಾಡಬೇಕೆನ್ನುವ ಒಂದು ವಿಚಾರವನ್ನು ಹೇಳುತ್ತಾ ತಮ್ಮೆಲ್ಲರ ವಿಧಾನ ಕೇಳ್ತೇನೆ. ಜೈ ಹಿಂದ್, ಜೈ Karnataka.